ಹಾಯ್ ಫ್ರೆಂಡ್ಸ್, ನಾನು ನಮ್ಮ ಮನೆಯವರು ಇವತ್ತು ಆಯ್ತಾ ಸೆಟ್ ಸಿಟಿಗೆ ಹೋಗ್ತಾ ಇದೀವಿ. ಹಳ್ಳಿಯಿಂದ, ಅಂದ್ರೆ ಹಬ್ಬ ಬಂತಲ್ವಾ, ವೆಜಿಟೇಬಲ್ಸ್ ತರೋಣ ಅಂತ ಸಂತೆಗೆ ಹೋಗ್ತಾ ಇದೀವಿ. ಇವತ್ತು ನಂದು ನಂದು ನಮ್ಮ ಮನೆಯವ್ರದ್ದು ಸಂತೆಯಲ್ಲಿ ವಿಡಿಯೋ. ಅಂದ್ರೆ ಸಂತೆಯಲ್ಲಿ ಫಸ್ಟ್ ಟೈಮ್ ಇಬ್ರು ಪರ್ಚೇಸ್ ಮಾಡಕ್ ಹೋಗ್ತಾ ಇದೀವಿ. ಹಾಗಾಗಿ ಸಂತೆಯಲ್ಲಿ ಫಸ್ಟ್ ಟೈಮ್ ವಿಡಿಯೋ. ಬನ್ನಿ ನೋಡೋಣ ಯಾವ ರೀತಿ ವಿಡಿಯೋ ಬರುತ್ತೆ ಅಂತೇಳಿ. ಹಾ, ನಡೀರಿ ಹೋಗೋಣ. ಬಂದು ಫ್ರೆಂಡ್ಸ್ ಹೋಗೋಣ, ತರಕಾರಿ ತಗೊಳಕ್ಕೆಲ್ಲ ಹೋಗೋಣ ಅಂತ ಬಂದು ಇಲ್ಲೇ ಮಧ್ಯದಲ್ಲಿ ಓಕೆ ತುಂಬಾ ಬಿಸಿಲಿದೆ, ಬಿಸಿಲು ಇದೆ. ಫಸ್ಟ್ ನಾವ್ ಹಿಂಗ್ ಬಿಸಿಲಲ್ಲಿ ಸುತ್ತೋದಾ ಬಂದ್ವಾ, ಬಂದ್ಬಿಟ್ಟು ಓಕೆ ಇಲ್ಲಿ ನಂದಿನಿದು ಏನೋ ಒಂದು ಶಾಪ್ ಇದೆ, ನಂದಿನಿ ಪ್ರಾಡಕ್ಟ್ಸ್ ಇಂದು. ಓಕೆ ಇಲ್ಲಿ ಜ್ಯೂಸ್ ಕುಡಿಯೋಣ ಅಂತೇಳಿ ಇಬ್ರು ಜ್ಯೂಸ್ ಕುಡಿತಾ ಇದೀವಿ. ಕುಡಿ. ತುಂಬಾ ಬಿಸಿಲು, ತುಂಬಾ ಹಾಟ್ ಇದೆ. ಆ ಬಿಸಿಲಲ್ಲಿ ಓಡಾಡೋದೆಲ್ಲ ಕಮ್ಮಿ, ಬಟ್ಟು ನಾವೇನೇ ಮನೆ ಹತ್ರ ಕೆಲಸ ಇದ್ರು ಬೇಗ ಬೆಳಿಗ್ಗೆ ಎದ್ದು ಮಾಡ್ಕೊಳೋದು. ಚೆನ್ನಾಗಿದೆ ಪಿಸ್ತಾ ಪಿಸ್ತಾ ಮಿಲ್ಕ್ ಅಂತೆ, ಚೆನ್ನಾಗಿದೆ. ಚೆನ್ನಾಗಿದೆಯಾ? ಚೆನ್ನಾಗಿದೆ. ನೆಕ್ಸ್ಟು ಹೀಗೆ ಶಾಪಿಂಗ್ ಮಾಡ್ತಾ ಮಾಡ್ತಾ ಹೋಗೋದು. ಇಲ್ಲಿ ನಾವಿಬ್ರು ಇದೇ ಫಸ್ಟ್ ಟೈಮ್ ಬಂದಿರೋದು ಈ ಈ ಊರಲ್ಲಿ, ಅಂದ್ರೆ ನಮ್ಮ ವಿಲೇಜ್ ಪಕ್ಕ ಇರೋದು ಇದು. ಇದೇ ಫಸ್ಟ್ ಬಂದಿರೋದು ಇಲ್ಲಿ. ನಾವೇನಾದ್ರೂ ಶಾಪಿಂಗ್ ಮಾಡೋಣ ಅಂತ, ಇಲ್ಲಾಂದ್ರೆ ನಾವು ಚಿಕ್ಕಮಗಳೂರಲ್ಲೇ ಶಾಪಿಂಗ್ ಮಾಡೋದು, ಇಲ್ಲಿ ಮಾಡಿಲ್ಲ, ಇದೇ ಫಸ್ಟ್ ಬಂದಿರೋದು. ಓಕೆ, ನೆಕ್ಸ್ಟ್ ಏನಂತ ಹೋಗೋಣ. ಫ್ರೆಂಡ್ಸ್ ಏನ್ ಗೊತ್ತಾ, ನಾವ್ ಇಲ್ಲೇ ಹೋಗೋಣ ಅಂತ ಬಂದ್ವಾ, ಸಂತೆಗೆ ಹೋಗೋಣ ಅಂತ ಬಂದ್ವಾ. ನೋಡಿ ಇಲ್ಲಿ ಗಣಪತಿಗಳನ್ನ ಹಬ್ಬಕ್ಕೋಸ್ಕರವಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ ಮಾರಕ್ಕೆ. ಇದು ಬಂದ್ಬಿಟ್ಟು ಹೊಸದುರ್ಗದಲ್ಲಿ ಟಿವಿ ಸರ್ಕಲ್, ಟಿವಿ ಸರ್ಕಲ್ ಅಂತಾರಲ್ಲ ಅಲ್ಲಿ ನೋಡ್ಬೋದು. ತುಂಬಾ ದೊಡ್ಡ ದೊಡ್ಡದೆಲ್ಲ ಇದೆ ನೋಡಿ, ನೀವು ಅಲ್ಲಿಂದ ನೋಡ್ಬೋದು, ಇಲ್ಲಿ ಆ ಕಡೆ ಎಷ್ಟು ದೊಡ್ಡ ದೊಡ್ಡದಿದೆ ಅಂತ ಹೇಳಿ. ಆಯ್ತಾ ಎಲ್ಲ ಏನ್ ರೇಟ್ ಇಂದ ಸ್ಟಾರ್ಟ್ ಆಗುತ್ತೆ?
ಇವು ಹತ್ತು ಸಾವಿರದಿಂದ ರೇಂಜಲ್ಲಿ ಸ್ಟಾರ್ಟ್ ಆಗ್ತದೆ. ಇದೆಲ್ಲ ಎಂಟು ಸಾವಿರ.
ಆ ಹತ್ತು ಸಾವಿರದಿಂದ ಎಂಟು ಸಾವಿರ. ಕಮ್ಮಿ ಅಂದ್ರೆ ಎಷ್ಟು?
ಕಮ್ಮಿ ಅಂದರೆ ಮೂರು ಸಾವಿರವರೆಗೂ ಐತೆ.
ಕಮ್ಮಿ ಅಂದ್ರೆ ಮೂರ್ ಸಾವಿರದಿಂದ ಹತ್ತು ಸಾವಿರದವರೆಗೂ ಇಲ್ಲಿ ಗಣಪತಿಗಳಿದಾವೆ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗಣಪತಿಗಳ. ಹಾಗೆ ನೋಡಿ ಗೌರಿದು ಇದು ಕೂಡ ಇದೆ, ಸ್ಟ್ಯಾಚು ಕೂಡ ಇದೆ. ಆ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಅಂದ್ರೆ ಮೂರ್ ಸಾವಿರದಿಂದ ಹತ್ತು ಸಾವಿರದವರೆಗೂ ಇದೆ. ಆ ಇನ್ ಒಂದೇ ದಿನ ಬಾಕಿ ಇರೋದು, ಅಂದ್ರೆ ಇವತ್ ಬಂದ್ಬಿಟ್ಟು ಥರ್ಸ್ಡೇ, ಫ್ರೈಡೆ, ಸ್ಯಾಟರ್ಡೆ, ಅಂದ್ರೆ ಈ ಟೂ ಡೇಸ್ ತನಕ ಇಲ್ಲಿ ಆಯ್ತಾ ಗಣಪತಿಗಳನ್ನ ಸೇಲ್ ಮಾಡ್ತಾರೆ. ನಿಮಗೆ ಯಾರಾದ್ರೂ ಗಣಪತಿ ಕೂರಿಸ್ತಾ ಇದ್ದೀರಾ ನಿಮ್ ಊರಲ್ಲಿ ಅಂದ್ರೆ ಖಂಡಿತವಾಗೂ ತಗೊಂಡೋಗಿ. ನನ್ಗೂ ನೋಡಿ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ. ಆಯ್ತಾ, ನೋಡಿ ತಗೊಳ್ಳಿ. ಓಕೆ, ಅಲ್ಲಲ್ಲೇ
ಹ್ಞೂ.
ತೋರಿಸ್ತೀನಿ. ಇದು ಗಣೇಶನ ನೋಡ್ಬೋದು, ಎಷ್ಟು ಚೆನ್ನಾಗಿ ಅದಕ್ಕೆ ಪೇಟ ಎಲ್ಲ ಇಟ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ ಆಯ್ತಾ. ಇದು ಟಿವಿ ಸರ್ಕಲ್ ಹತ್ರ ಹೊಸದುರ್ಗ. ಆ ಈ ಕಡೆ ಬಂದ್ರೆ ಹಬ್ಬಕ್ಕೆ ನಿಮಗೆ ನೀವು ನಿಜವಾಗ್ಲೂ ಗಣಪತಿ ಕೂರಿಸ್ತೀನಿ ತಗೊಂಡೋಗಿ, ತುಂಬಾ ಚೆನ್ನಾಗಿದೆ. ನಿಮಗೆ ತ್ರೀ ತೌಸಂಡ್ ಇಂದ ನಿಮಗೆ ಇಲ್ಲಿ ಟೆನ್ ತೌಸಂಡ್ ತನಕ ಇದೆ. ಓಕೆ ಆಯ್ತಣ್ಣ. ಇಪ್ಪತ್ತು ರೂಪಾಯಿ ಕಾಲು ಕೆಜಿನಾ? ಹೌದಾ? ಹಂಗಂದ್ರೆ ಎಪ್ಪತ್ತು ರೂಪಾಯಿ ಕೆಜಿನಾ?
ಅರ್ಧ ಕೆಜಿ ಮೂವತ್ತು ಕೊಡು.
ಅರ್ಧ ಕೆಜಿ ಮೂವತ್ತಾ? ಕೊಡಿ. ಆ, ಅಜ್ಜಿ ಹೇಳ್ತಾ ಇದಾರೆ ಅರ್ಧ ಕೆಜಿ ಮೂವತ್ತು ಅಂತೇಳಿ, ಹಾಗಾಗಿ ತಗೊಂಡು.
ಅರವತ್ತು.
ಅಜ್ಜಿ ಅಜ್ಜಿ ಅರ್ಧ ಕೆಜಿ ಅದು ಮಧ್ಯೆ ಸರಿ, ಚಿಕ್ಕದಾಗ್ತದೆ.
ಅರ್ಧ ಕೆಜಿ ಮೂವತ್ತು, ಅರ್ಧ ಕೆಜಿ ಮೂವತ್ತು.
ಮನೇಲಿ ಮೆಣಸಿನ್ಕಾಯಿ ಬೆಳಿತೀವಿ ಇದೆಯಾ? ನಮ್ಮ ಮನೇಲಿ ಮೆಣಸಿನ್ಕಾಯಿ ಇದೆಯಾ?
ಹಸಿಮೆಣ್ಸಿನ್ಕಾಯಿ ಇದೆ.
ಇದೆಯಾ?
ಆಲೂಗಡ್ಡೆ ಹಾಕಲ್ಲ.
ಆ ಅವರೆಕಾಯಿ ಬೇಡ, ಆಲೂಗಡ್ಡೆ ಬೇಕಾದ್ರೆ ಆಲೂಗಡ್ಡೆ ಹೆಂಗ್ ಅಜ್ಜಿ?
ಆಲೂಗಡ್ಡೆ ಐವತ್ತು.
ಹಾ, ಐವತ್ತು ರೂಪಾಯಿ ಅಂತ ಕೆಜಿ.
ಐವತ್ತು.
ಕಮ್ಮಿ ಇಲ್ವಾ? ಹಾ,
ಕಮ್ಮಿ
ಕಮ್ಮಿ ಮಾಡ್ಕೊಡಿ ಅಜ್ಜಿ.
ಇಲ್ಲ ಕಣವ, ರೇಟ್ ಯಾವು ಆಲೂಗಡ್ಡೆ?
ರೇಟಾ?
ಅಜಯ್ ಕೊಡೋದು ಹೇಳಜ್ಜಿ.
ಎಷ್ಟ?
ಮೆಣಸಿನ್ಕಾಯಿ ಮೂರು ಮೂರು ಕೆ ಜಿ ಬೇಕು.
ಎಷ್ಟು? ನೂರೈವತ್ತು ಕೊಡು, ನೂರೈವತ್ತು.
ಹಾಂ, ನೋಡ ಹಾಕಜ್ಜಿ ಮೆಣ್ಸಿನ್ಕಾಯಿ ಹೋಟ್ಲು.
ಮೆಣಸಿನ್ಕಾಯಿ ರೇಟು
ಇಲ್ಲ, ಇವಾಗ ಕಮ್ಮಿ ಐತೆ ಅದಕ್ಕೆ.
ಇವತ್ತು ಬೀನ್ಸ್ ಇಪ್ಪತ್ತಿತ್ತು, ಇವಾಗ ಎಷ್ಟಾಗೈತೆ?
ಅಲ್ಲ, ಹೋಟ್ಲರ್ದು.
ನೂರು ರೂಪಾಯಿ ಆಗೈತೆ, ನೂರು ರೂಪಾಯಿ ಬೀನ್ಸ್ ಆಗೈತೆ.
ಟೊಮೆಟೊ ಹೆಂಗೆ?
ಟೊಮೆಟೊ ಹದಿನೈದು ರೂಪಾಯಿ ತಗೊಳವು.
ಇನ್ನ ಏನು ಅಷ್ಟೇ ಸಾಕು. ಎಷ್ಟಜ್ಜಿ? ಇವಾಗ ಹಬ್ಬ ಇರೋದ್ರಿಂದ ಸ್ವಲ್ಪ ರೇಟ್ ಆಗಿದೆ ಅಷ್ಟೇನೆ. ಓಕೆ, ಬನ್ನಿ ಬನ್ನಿ ಬನ್ನಿ. ಸೌತೆಕಾಯಿ ಚೆನ್ನಾಗಿದ್ಯಾ? ಎಷ್ಟು ಒಂದು? ಎಷ್ಟು ರೂಪಾಯಿ ಒಂದಾ? ರೂಪಾಯಿಗೆ ಒಂದಂತೆ. ಮೂರು ತಗೊಳ್ತೀನಿ.
ಎಳೆದಾ?
ಅಣ್ಣ, ಶುಂಠಿ ಚೆನ್ನಾಗಿದ್ಯಾ? ಎಷ್ಟು?
ಎಳೆದು.
ಕೆಜಿ ಎಲ್ಲ ಬೇಡ,
ಕಾಲು ಕೆಜಿ ನಲವತ್ತು.
ಕಾಲು ಕೆಜಿ ನಲ್ವತ್ತು. ಅಣ್ಣ, ಇದು ತುಂಬಾ ಹಸಿದು ಹಸಿದು ಬೇಡ.
ಏ, ಒಂದ್ ಹತ್ತು ರೂಪಾಯಿ ಐತೆ ಕೊಡು.
ಹಾ ಹಾ ಕೊಡಿ.
ಒಂದ್ ಹತ್ತು ರೂಪಾಯಿ ಆಯ್ತಾ? ಹತ್ತು ರೂಪಾಯಿ ಕೊಡಪ್ಪ.
ಹಾ, ಓಕೆ, ಆಯ್ತು. ಇದು ಕೊತ್ತಂಬರಿ ಸೊಪ್ಪು ಹೆಂಗಜ್ಜಿ? ಹೌದಾ, ಒಂದ್ ನಿಮಿಷ. ಹಾ, ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಒಂದಾ? ಅಯ್ಯೋ ಅಯ್ಯೋ, ಇಪ್ಪತ್ತು ರೂಪಾಯಿ ಮೂರ, ಇಪ್ಪತ್ತು ರೂಪಾಯಿ ಮೂರಂತೆ. ಓಕೆ, ಸೊಪ್ಪು ಏನ್ ಬೇಡ, ಹೋಗೋಣ ಮುಂದೆ. ಅಣ್ಣ ಈರುಳ್ಳಿ ಹೆಂಗೆ? ಅರವತ್ತು ರೂಪಾಯಿ ಕೆಜಿನಾ? ಅಯ್ಯೋ ಅಣ್ಣ, ನೂರು ರೂಪಾಯಿಗೆ ಎರಡು ಕೆಜಿ ಮಾಡ್ಕೊಡಿ.
ಅರ್ಧ ಕೆ ಜಿ ಬೀನ್ಸ್ ಹಾಕಿ.
ಅಯ್ಯಯ್ಯೋ, ನೂರು ರೂಪಾಯಿಗೆ ಅಲ್ಲ, ಅರವತ್ತು ರೂಪಾಯಿ ಕೆಜಿ ಅಂತೆ.
ಇನ್ನು ಸ್ವಲ್ಪ ದಿವಸ ಅವು ರೇಟ್ ಆಗುತ್ತೆ.
ಹೌದಾ? ಹಾ ಅಣ್ಣ ಹಾಕಿ ಅಣ್ಣ, ಒಂದು ಹಂಡ್ರೆಡ್ ರುಪೀಸ್ ಇಂದ.
ಕಿತ್ತು ಕೊಡಿ ಬೆಂಡೆಕಾಯಿ.
ತರಕಾರಿ ಎಲ್ಲ ತುಂಬಾ ರೇಟ್ ಆಗಿದೆ.
ಅಕ್ಕ, ಇನ್ನು ಹೂ ಹೂವು ರೇಟ್ ಕೇಳಿದ್ರೆ ಇನ್ನೂ ಜಾಸ್ತಿ ರೇಟ್.
ಹೌದಾ?
ಗಣಪತಿ ಹಬ್ಬ ಅಲ್ಲ.
ಹ್ಞೂ ಹಬ್ಬ.
ನೀನು ಬರೋ ತರಕಾರಿ ಹಿಂಗೆ ಆಡ್ತೀಯ, ಹೂವು ರೇಟ್ ಕೇಳಿದ್ರೆ ಸಹಿ.
ಹಾ, ಅಲ್ಲಿ ಅರವತ್ತು ರೂಪಾಯಿ ಅಂತೆ. ಮೂಲಂಗಿ ಚೆನ್ನಾಗಿದೆ ನೋಡಿ ಅಲ್ಲ?
ಮುಲ್ಲಂಗಿ ಚೆನ್ನಾಗಿದೆ.
ಅಣ್ಣ ಹೀರೆಕಾಯಿ ಕೊಡಿ ಒಂದ್ ಅರ್ಧ.
ಹಾಂ,
ಅಣ್ಣ ಬೆಳ್ಳುಳ್ಳಿ ಹೆಂಗೆ?
ಕೈಕೋ.
ಬೆಳ್ಳುಳ್ಳಿ ಹೆಂಗೆ?
ಸರಿ ಅಣ್ಣ, ಬೇಜಾರಲ್ಲ,
ಆಯ್ತು ಆಯ್ತು,
ಹಾ
ಗೊತ್ತಾತು
ಓಕೆ.
ಅಣ್ಣ.
ಹಾಂ, ಆಯ್ತು ಆಯ್ತು.
ಹಾ
ಸರಿ ಅಣ್ಣ.
ಹೌದಾ? ಓಕೆ. ಹ್ಮ್ ಸಂತೆ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮು. ಓಕೆ, ದಪ್ಪಗಿರೋದಾಕಿ ಸ್ವಲ್ಪ ದಪ್ಪಗಿರೋದು.
ಗಟ್ಟಿ ಗಟ್ಟಿ ಇರೋದ.
ಇನ್ನೇನು ಇಲ್ಲ.
ಕೊತ್ತಂಬರಿ ಹತ್ತು ರೂಪಾಯಿ ಒಂದು, ಇಪ್ಪತ್ತು ರೂಪಾಯಿ ಮೂರು, ಒಂದು ಇಪ್ಪತ್ತು ರೂಪಾಯಿ ಮೂರು, ಅದು ಹತ್ತು ರೂಪಾಯಿ ಒಂದು. ಕಾಲು ಕೆ ಜಿ
ಹ್ಞೂ
ಇಪ್ಪತ್ತು ಇಪ್ಪತ್ತು ರೂಪಾಯಿ ಇಪ್ಪತ್ತು.
ಶುಂಠಿ ತಗೊಂಡಿದ್ಯಲ್ಲ,
ಇದು ಚೆನ್ನಾಗೈತೆ ಅಂತ ಹಳೆ ಶುಂಠಿ ಅಂತ. ಕೊತ್ತಂಬರಿ ಬೇಡವಾ? ಹತ್ತು ರೂಪಾಯಿ. ನಿಮ್ಮಲ್ಲಿ ಹತ್ತು ರೂಪಾಯಿ ಒಂದು, ಇಪ್ಪತ್ತು ರೂಪಾಯಿ ಮೂರು.
ಯಾವ್ದು ಹತ್ತು ರೂಪಾಯಿ ಒಂದು?
ಅದು ಹತ್ತು ರೂಪಾಯಿ ಒಂದು, ಇದು ಇಪ್ಪತ್ತು ರೂಪಾಯಿ ಮೂರು. ವ್ಯಾಪಾರ ಅಲ್ಲಿ ಕೊಡಕ್ಕೆ
ತಳ್ಳ?
ನನ್ನ ತೆಗಿಂದ ಹತ್ತು ರೂಪಾಯಿ ಐತೆ.
ಹಾ, ನಾನು ಹತ್ತು ರೂಪಾಯಿ ಕೊಡ್ತೀನಿ.
ಹ್ಞೂ,
ಹೋಗ್ತಾ ಹೋಗ್ತಾ ಎಲ್ಲಿದೆ ಓಕೆನಾ?
ಏನು ನಿಮ್ದಿದು?
ಅಯ್ಯೋ ನಮ್ಮ ಸರಿ ಸರಿ.
ಎಲ್ಲ ಕೈಯಲ್ಲಿ ಇಟ್ಕೊಳ್ತಾರೆ.
ಇವತ್ತು ತೊಂಬತ್ತೈದು ನಿನ್ನ ಹಾಕ್ಯ.
ಮೆಂತ್ಯ ಸೊಪ್ಪು ಹೆಂಗಂಟಿ? ಆಂಟಿ ಮೆಂತ್ಯ
ಹಾಂ, ಎಂತ ಇಪ್ಪತ್ತು ರೂಪಾಯಿ ಒಂದಪ್ಪ, ಮೂವತ್ತು ಕಳ್ದಪ್ಪ, ಎರಡು ರೂಪಾಯಿ ನನಗೆ. ತಾಂದೈದು ನಿನ್ನೆ ತಾನು
ತಳಿ ಹತ್ತು ರೂಪಾಯಿ ಕೊಡು.
ರೂಪಾಯಿ ಅಂಕಲ್ ನಿಂತಾಗಿಲ್ಲ.
ಇದೆ ಇದೆ
ಐದು ರೂಪಾಯಿ ಇದೆ ಕೊಡ್ಲಾ?
ಹ್ಞೂ,
ಇದೆ ಹತ್ತು ರೂಪಾಯಿ ಇದೆ ತಗ.
ಇದೆಯಾ ನಿಮ್ಮ ಹತ್ರ? ಹಾಂ, ಇದೆಯಂತೆ ಕೊಡಿ. ಗೊತ್ತಾಗಿಲ್ಲ.
ಅಣ್ಣ ಎಷ್ಟು ಕೊಡೋಣ ಅಕ್ಕ? ಎಲ್ಲ ಒಂದೊಂದು ಗಂಟೆ ಎಷ್ಟಕ್ಕನ?
ತಗೋಬೇಕು, ತಗೋಣ. ಮುಂದೆ ಬನ್ನಿ.
ಹ್ಞೂ ಹ್ಞೂ ಅಷ್ಟೇನಾ?
ರೇಟ್ ಡೌನ್ ಆಗೈತೆ.
ಆಂಟಿ ಹಾಕೋಬೋದಾ?
ನೀನೇನು
ಆಂಟಿ ನಗ್ತಾ ಇದ್ದಾರೆ ವಿಡಿಯೋ. ಯಾಕೆ ಇದು ನಾನು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ.
ಅಲ್ಲಮ್ಮ, ನೀನೇನು ಭಯಂಕರ ರೇಟ್ ಆಗ್ತದೆ ತಗೊಮ್ಮ.
ಹಾಕಂಟಿ.
ಏ ಸುಮ್ ತಡಮ್ಮ, ಕಾ ಖಾಲಿ ಕೆ ಜಿಗೆ ಎಷ್ಟಾಯ್ತು?
ಎಷ್ಟಾಗೈತೆ? ನೂರು ರೂಪಾಯಿ ಕೆಜಿ ಬೀನ್ಸ್ ಐತಿ ಇವತ್ತು ನೋಡಿದ್ರೆ ಚೀಟಿಗಳ.
ಮತ್ತು ನೂರು ರೂಪಾಯಿ.
ಮತ್ತೆ ನೂರು ರೂಪಾಯಿ ಕೆಜಿ ಅಂದ್ರೆ ಎಲ್ಲಿ ಮಾಡ್ತಾರೆ ಬೀನ್ಸ? ಸುಮ್ನೆ ರೀ, ಇಪ್ಪತ್ತು ರೂಪಾಯಿ ಕೆಜಿಗೆ ಇರ್ರಿ ನಿನ್ನ ಬೀನ್ಸಾಗೆ.
ಅಯ್ಯೋ ಅಮ್ಮ, ನೀನು ಇಷ್ಟೊಂದು ಜೋರು ಮಾಡಲ್ಲ, ನೀನು ತರಕಾರಿನೇ ಬೇಡ ತಡಮ್ಮ.
ನೀವು
ನೀನು ಹೇಳೋದು ನೋಡಮ್ಮ, ನಾವು ರೈತರೇ. ನಾನು ಪ್ಯಾಂಟ್ ಶರ್ಟ್ ಹಾಕಿ ಬಂದಾಡಿ, ನಾನೇನು ಇವನಲ್ಲ.
ಮೂವತ್ತು ಹಾಕಿನಿ ಅಂತ ಹೇಳ್ತೀನಿ, ಮತ್ತೆ ಸುಮ್ನೆ ಹೇಳ್ತೀರಲ್ರಿ.
ಏನು ಸುಮ್ಮನೆ ಹೇಳ್ತೀನಿ
ಅದೇ ಅವನ್ ಕೊಡಕ್ಕೆ.
ಆಂಟಿ ನೋಡಿ, ಆಂಟಿ ಆಂಟಿ ಎಷ್ಟಿದೆ ನೋಡಿ.
ತಗ. ಯಾ ಕೇಳಕ್ ಹೋದ್ ನಾನು. ನಾವು ರೈತರು, ನಾವು ತರಕಾರಿ ರೇಟ್ ಗೊತ್ತೈತೆ, ವಾರ ಸಂತೆ ಮಾಡ್ತೀವಿ.
ಹ್ಞೂ
ನೀನು ಇಲ್ಲದೆಲ್ಲ ಟೊಮೆಟೊ ಹತ್ತು ರೂಪಾಯಿ ಕೆ ಜಿ ನಾವು ಬೆಳತ್ತೀವಿ, ನಮ್ಮೂರಾಗೆ ಮಾರ್ತಾರೆ.
ಒಂದ್ ಕೆಜಿ ಮೂವತ್ತು ರೂಪಾಯಿ ಕಮ್ಮಿ ಇಲ್ವಾ ಆಂಟಿ? ಐವತ್ತು ರೂಪಾಯಿ ಹಾಕಿದ್ರೆ ನಾನು ಎರಡು ಕೆಜಿ ತಗೊಂತಾ ಇದ್ದೆ. ಹಾಕ್ಲಾ? ಚೆನ್ನಾಗಿದೆ ಟೊಮೊಟೊ ಕೊಟ್ಟು ಅದಕ್ಕೆ ತಕ್ಕಂತೆ ಇದೆ, ದುಡ್ಡಿಗೆ ತಕ್ಕಂತೆ ಟೊಮೊಟೊ ಇದೆ.
ನೂರು ರೂಪಾಯಿ ಕೆಜಿ ಬೀನ್ಸ್ ಐತವ, ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ಬೇಕಂತ ಬೀನ್ಸ್.
ಅಂದ್ರೆ ಬೀನ್ಸ್ ರೇಟ್ ಇದೆ ಇವಾಗ ನೋಡಿ ಆಂಟಿ. ಎರಡು ಕೆಜಿ ಇದೆಯಾ?
ಧರಣಿ
ಬಂದಿದ್ಯಾ?
ಬಾ, ಟಮಾಟೆ ಸುರಿ ಬಾ ಒಂದ.
ಇದು ಹೀರೆಕಾಯಿ ಹೆಂಗೆ ಆಂಟಿ? ನಾಲ್ಕು ಕೆಜಿ ಇಪ್ಪತ್ತಾ? ಹೋಲ್ವಾ?
ಆಯಿತಾ?
ಹಾ, ನೀವು ಗಾಡಿ ತಗೊಂಡ್ಬರ್ತೀರಾ ಅಣ್ಣ? ಎಪ್ಪತ್ತು ರೂಪಾಯಿನಾ? ಓಕೆ, ಒಂದು ಕಾಲು ಕೆಜಿ ಕೊಡಿ. ನೀವೇ ಹಾಕ್ತೀರಾ? ನಾನೇ ಹಾಕ್ತೀನಿ.
ಪುಡಿ ಅದು, ಪುಡಿ ಪುಡಿ.
ಹಾ, ಅಲ್ಲ ಪುಡಿ ಆದ್ರೂ ಚೆನ್ನಾಗಿರುತ್ತಲ್ವಾ? ಗುಡ್ ಎಕ್ಸ್ಪೀರಿಯನ್ಸ್ ಇದು. ಹ್ಮ್ ಅಂದ್ರೆ ನಾವು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ತಗೊಂಡೋಗ್ತೀವಿ. ಇದು ಅಂದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಯಾಕೆ ಅಂತಂದ್ರೆ ಅವ್ರೇನ್ ಕಮ್ಮಿ ಕೊಡಲ್ಲ ನಮ್ಗೆ ದೊಡ್ಡ ದೊಡ್ಡ ಮಾಲಲ್ಲಿ ಹೋಗಿ ತಗೊಂಡ್ರೆ. ಇಲ್ಲಿ ಇವ್ರ ಹತ್ರ ತಗೊಳೋದ್ರಿಂದ ನಮ್ಗೆ ಒಂದು ಬೆನಿಫಿಟ್ ಏನಂದ್ರೆ, ಆಯ್ತಾ, ನಾವು ನಮ್ ಕಡೆಯಿಂದ ಒಂದು ಕಾಂಟ್ರಿಬ್ಯೂಟ್, ಅಂದ್ರೆ ನಾವ್ ಈ ತರ ಬೀದಿ ಬದಿಲಿ ವ್ಯಾಪಾರ ಮಾಡೋದ್ರಿಂದ ನಮ್ ಕಡೆಯಿಂದ ಆದಂತ ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೋದು.
ಎಷ್ಟು? ಅರ್ಧ ಕೆ ಜಿಯಾ, ಕಾಲು ಕೆ ಜಿಯಾ?
ಇದೆಯಲ್ಲ ಮನೆಯಲ್ಲಿ.
ಸಾಕು ಸಾಕಷ್ಟು.
ಕಾಲ್ ಕೆಜಿ ಬಂತ ನೋಡಿ ಅಣ್ಣ, ಬಂತಾ?
ಹ್ಞೂ
ಯಾವಾಗ ಹಾಕ್ತೀರಾ ಅಂಕಲ್?
ಹ್ಞೂ
ಯಾವಾಗ ಹಾಕ್ತೀರಾ?
ನಾಳೆನೇ.
ನಾಳೆನೇ. ಯೂಟ್ಯೂಬಲ್ಲಿ ಏನಂತ ಚರ್ಚ್ ಹೊಡಿಬೇಕು?
ಜಿಯೋ ಯು ಅಂತ ಹಾಕು.
J you.
You.
Phone ಇದೆಯಾ ನಿಂದ? ಹಾಕೊಡ್ತೀನಿ ತಮ್ಮ.
ನೂರ ನಲ್ವತ್ತ್ಮೂರು ನಲ್ವತ್ತ್ಮೂರು
ಎರಡ್ ಸಾವಿರದ ಎಂಟುನೂರ ನಲ್ವತ್ಮೂರ.
ಮೇಡಮ್. ಆಫರ್ ತೊಗೊಳ್ಳಿ, ಆಫರ್ ಇದೆ ಈಗ. ಆಫರ್ ಚೆನ್ನಾಗಿದೆ.
ಏನು ಆಫರ್?
ಎರಡು ತೊಗೊಂಡ್ರೆ ಟ್ವೆಂಟಿ ಫೈವ್ ರುಪೀಸ್ ಡಿಸ್ಕೌಂಟ್ ಆಗುತ್ತೆ ನಿಮಗೆ.
ಬೇಡ ಮೇಡಮ್, ಆಫರ್ ಬೇಡ.
ಎರಡು
ನಾನು ಎಂಟುನೂರು ರೂಪಾಯಿ ಕ್ಯಾ ಇದು ಮಾಡ್ತೀನಿ ತಾನೆ, ಫೋನ್ಪೇ ಮಾಡ್ತೀನಿ.
ಫೋನ್ಪೇ ಮಾಡ್ತೀರಾ? ಒಂದರ ತೊಗೊಳ್ಳಿ, ಚೆನ್ನಾಗಿದೆ ಆಫರು. ಹೊಸ ರೆಡ್ಡಲ್ಲಿ ಆಫರ್ ಚೆನ್ನಾಗಿದೆ ಅದು.
ಎರಡು ಸಾವಿರ ಕೊಟ್ಟಿದ್ದೀನಿ ನಾನು, ಫೋನ್ಪೇ ಮಾಡಿ.
ಎಂಟುನೂರ ನಲ್ವತ್ತ್ಮೂರು ರೂಪಾಯಿ ಫೋನ್ಪೇ ಮಾಡಿ.
ಹಾಂ, ಕೊಡಬೇಕು. ಹೌದು, ನನಗೆ ಕ್ಯಾಶ್ ಬ್ಯಾಕ್ ಬರುತ್ತೆ ಅಂದ್ರಿಯಲ್ಲ?
ಹಾಂ madam, five percent cash back.
Okay, ಕೊಡಿ, ಫೋನ್ ಕೊಡಿ.
ಒಂದು ಒ ಟಿ ಪಿ ಬರುತ್ತೆ.